ಕುಡಿಯುವ ನೀರಿನ ಹಾಹಾಕಾರ ನೀಗಿಸಲು ಭೀಮಾ ನದಿಯ ಜಾಕ್ವೆಲ್ ಪರಿಶೀಲಿಸಿದ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್. ಬೇಸಿಗೆ ಪ್ರಾರಂಭವಾದರೆ ಸಾಕು, ಅಫಜಲಪುರ ತಾಲೂಕಿನ ಬಹುತೇಕ ಕಡೆಗಳಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗುತ್ತದೆ. ಆದರೆ ಈ ಬಾರಿ ಭೀಮಾ ನದಿಯಲ್ಲಿ ಹೆಚ್ಚಿನ ನೀರು ಸಂಗ್ರಹಣೆ ಮಾಡಿರುವುದರಿಂದ ತಾಲೂಕಿನ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಬಹುತೇಕ ಕಡಿಮೆಯಾಗಿದೆ ಎನ್ನಬಹುದು. ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಸೇರಿದಂತೆ ಅನೇಕ ಕಾಮಗಾರಿಗಳ ವೀಕ್ಷಣೆಗಾಗಿ ಅಫಜಲಪುರ ತಾಲೂಕಿನ ಬಹುತೇಕ ಗ್ರಾಮಗಳಿಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳು ತಾಲೂಕಿನ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ನೋಡಿಕೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಕುಡಿಯುವ ನೀರಿನ ಸಮಸ್ಯೆ ಇರುವ ಗೋಪುರ್, ಆತನೂರ್ ಹಾಗೂ ಅಫಜಲಪುರ ಪಟ್ಟಣದ ಎನ್ಎ ಪ್ರಸ್ತಾಪಿತ ಸೈಟ್ಗಳ ಪರಿಶೀಲನೆ ಮಾಡಿದ್ದೇನೆ. ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕಳೆದ ವರ್ಷಕ್ಕಿಂತ ಈ ವರ್ಷ ಕಡಿಮೆ ಇದೆ. ಭೀಮಾ ನದಿಯಲ್ಲಿ ಬೇಸಿಗೆ ಮುಗಿಯುವವರೆಗೂ ಕುಡಿಯುವ ನೀರಿನ ಸರಬರಾಜು ಮಾಡಲು ಯಾವುದೇ ತೊಂದರೆ ಇಲ್ಲ. ಪಟ್ಟಣದ ರಸ್ತೆ ಅಗಲೀಕರಣ ಕಾರ್ಯ ಮೇ ಹದಿನೈದರವರೆಗೆ ಸಂಪೂರ್ಣವಾಗಿ ಕಾಮಗಾರಿ ಮುಕ್ತಾಯವಾಗಲು ಪುರಸಭೆ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ ಎಂದರು.
Two point seven daily ಕೊಡ್ತಾ ಇದ್ದೀರಾ, two point three, so alternative days ಕೊಡ್ತಾ ಇದ್ದೀರಾ. ಡ್ರೈನೇಜ್ ಆಗಿದೆ ಅಲ್ಲ ರೀ ಸ್ವಲ್ಪ? ಹಾಂ, ಇದೆ, ಬಟ್ ಡ್ರೈನೇಜ್ನು ಸ್ವಲ್ಪ ಅಲ್ಪ ಸ್ವಲ್ಪ ಮಳೆಗೆ ಬರ್ತಾ ಇದೆಯಾ? ಟ್ರಾಫಿಕ್ ಸ್ವಲ್ಪ ಕಡಿಮೆ ಪ್ರಾಬ್ಲಮ್ ಇಲ್ಲ ಅಲ್ಲ?
ಹಾಂ,
ಏನು ಪ್ರಾಬ್ಲಮ್ ಇಲ್ಲ, ಸರಬರಾಜು ಆಗ್ತಾ ಇದೆ.
ಎಸ್.
ಡ್ರೆಜಿಂಗ್ ಎಫೆಕ್ಟ್ ಇದೆಯಾ ಅಲ್ಲಿ?
ಡ್ರೆಜ್ಜಿಂಗ್ ಎಫೆಕ್ಟ್ ಇದೆ ಮೇಡಮ್.
ಹಾಂ, ಎಷ್ಟು?
Thirty percent.
ಇಲ್ಲ ಮೇಡಮ್, ನಿಮಗೆ ಉತ್ತರ ಕೊಡ್ತೀನಿ. ನಾನು ಕೇಳಿದ್ರೆ ಬರಮಾಡಿ.